Hello friends, welcome back to my channel. ನಾನಿವತ್ತು ವಿಡಿಯೋದಲ್ಲಿ ತೋರಿಸ್ತಿರೋ ಥರ ನಮ್ಮ ಮನೇಲಿ ನಾವು ಹೇಗೆ ತುಪ್ಪ ಮಾಡ್ಕೊತೀವಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾವು ಸ್ಟೋರ್ ಮಾಡಿ ಇಟ್ಕೊಂಡಿರೋ ಕೆನೆನೆಲ್ಲ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತೀವಿ. ಅದರಲ್ಲಿ ನಮಗೆ ಈ ಥರ ಮೇಲೆ ಬೆಣ್ಣೆ ಥರ ಕಾಣುತ್ತೆ. ಅದನ್ನೆಲ್ಲ ನಾವು ಸಪ್ರೇಟಾಗಿ ಆ ಮಜ್ಜಿಗೆಯಿಂದ ಆ ಬೆಣ್ಣೆನೆಲ್ಲ ತೆಗೆದ್ಬಿಟ್ಟು ಸಪ್ರೇಟಾಗಿ ಇಟ್ಕೊತೀವಿ. ಅದನ್ನೊಂದು ಉಂಡೆ ಥರ ಕಟ್ಕೊಂಡ್ಬಿಟ್ಟು ಒಂದು ಫ್ರೆಶ್ ವಾಟ್ರಿಗೆ ಹಾಕ್ಕೊಂಬಿಟ್ಟು ಅದನ್ನು ಫಸ್ಟ್ ನಾವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ನೆಕ್ಸ್ಟ್ ನಾವು ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಅದನ್ನು ಒಂದು 5 ಟು 10 ಮಿನಿಟ್ಸ್ ಕಾಯಿಸಬೇಕು. ಅದು 5 ಟು 10 ಮಿನಿಟ್ಸ್ ಆದಮೇಲೆ ಆ ಬೆಣ್ಣೆ ಎಲ್ಲ ಕರಗಿಬಿಟ್ಟು ಒಂದು ಲಿಕ್ವಿಡ್ ಫಾರ್ಮ್ಯಾಟಲ್ಲಿ ಬರುತ್ತೆ. ನೀವು ಈಗ ವಿಡಿಯೋದಲ್ಲಿ ನೋಡ್ತಾ ಇರ್ತೀರ, ಈ ಥರ ಬರುತ್ತೆ. ಸೊ ಅದನ್ನು ಎಗೇನ್ ನಾವು ಒಂದು 5 ಟು 10 ಮಿನಿಟ್ಸ್ ಹಾಗೆಯೇ ಟೋಟಲಾಗಿ ಒಂದು 15 ಮಿನಿಟ್ಸ್ ಅಂತ ಅಂದ್ಕೊಳ್ಳಿ. ಅದೇ ಥರ ನಾವು ಸ್ಲೋ ಫ್ಲೇಮಲ್ಲಿ ಅದನ್ನು ಕಾಯಿಸಬೇಕು. ಈ ಟೈಮಲ್ಲೇ ನಮ್ಗೆ ಆ ತುಪ್ಪದೊಂದು ಅರೋಮ ಬರ್ತಾ ಇರುತ್ತೆ. ನೆಕ್ಸ್ಟ್ ನಾವು ಸ್ಟ್ರೈನರ್ನ ಯೂಸ್ ಮಾಡ್ಕೊಂಬಿಟ್ಟು ಅದ್ರ ಮೇಲೆ ಒಂದು ಕಾಟನ್ ಕ್ಲಾತ್ನ ಯೂಸ್ ಮಾಡ್ಕೊಂಬಿಟ್ಟು ಅದನ್ನು ಸ್ಟ್ರೈನ್ ಮಾಡ್ಕೊಬೇಕು. ಅದರಲ್ಲಿರೋ ಇಂಪ್ಯೂರಿಟೀಸ್ ಎಲ್ಲ ಹೋಗ್ಬಿಟ್ಟು ಈ ಥರ ನಮಗೊಂದು ಲಿಕ್ವಿಡ್ ಫಾರ್ಮ್ಯಾಟ್ ತುಪ್ಪ ಸಿಗುತ್ತೆ. ಅದನ್ನು ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಟ್ಟು ಒನ್ ಡೇ ಆದಮೇಲೆ ನಾನು ವೀಡಿಯೋದಲ್ಲಿ ತೋರಿಸ್ತಿರೋ ಥರ ಮರಳು ಮರಳಾಗಿರೋ ತುಪ್ಪ ನಮ್ಮ ಮನೇಲೇ ರೆಡಿ ಆಗುತ್ತೆ.